ಶಿವಮೊಗ್ಗದಲ್ಲಿ ವಾಟರ್ ಫಾಲ್ಸ್ ಪ್ರದರ್ಶನ ಮೇಳ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಡಿಸೆಂಬರ್ ಹನ್ನೊಂದರಿಂದ ಆರಂಭ ಆಗುತ್ತೆ. ಶಿವಮೊಗ್ಗದ ಶೇಷಾದ್ರಿಪುರ ರೈಲ್ವೆ ಮೇಲ್ಸೇತುವೆ ಹತ್ತಿರ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಸುದ್ದಿಗೋಷ್ಠಿಯಲ್ಲಿ ವಿಜಯ್ ಮಾಹಿತಿ ಕೊಟ್ಟರು.
ಇಲ್ಲಿ ಶಿವಮೊಗ್ಗ ಶೇಷಾದ್ರಿಪುರ ನಮ್ಮ ಬ್ರಿಡ್ಜ್ ಹತ್ರ ಒಂದು Exhibition ಮಾಡ್ತಾ ಇದ್ದೀವಿ. ಸುರೋಲ ಫಾಲ್ಸ್, ಹಾಂ, Mangaluru Moodbidri sir. Fees entrance fees ಎಂಬತ್ತು ರೂಪಾಯಿ ಇದೆ. ಒಂದು ಫಾರ್ಟಿ ಫೈವ್. ಡಿಪೋ ಗ್ರೌಂಡಲ್ಲಿ ಫಿಶಿಂದ ಹಾಕಿದ್ದೀವಿ, ಮತ್ತು ಅಮೇರಿಕನ್ ಸಿಟಿ ಅನಿಮಲ್ಸ್ ಇದೆಲ್ಲ ನಾನು ಒಂದು ನಾಲ್ಕೈದು ಸಲ ನಾನು ಅಲ್ಲಿ ಹಾಕಿದ್ದೆ. ಇಲ್ಲಿ ಇದೆ ಫಸ್ಟ್ ಮಾಡಿ. Games, giant wheel, break dance, Columbus, dragon, ಮತ್ತು ಮಕ್ಕಳಿಗೆ ಮಕ್ಕಳು ಆಡುವಂಥದ್ದು ಬನ್ಸಿ, bike, jeep, car, water boat ಇದೆಲ್ಲ ಇದೆ ಸರ್. ತ್ರೀ ಡಿ ಶೋ ಇದೆ. ಇಲ್ಲಿ ನಮ್ಮ ಶೇಷಾದ್ರಿಪುರ ಬ್ರಿಡ್ಜ್ ಹತ್ರ ಒಂದು Exhibition ಮಾಡ್ತಾಯಿದ್ದೀವಿ, ಸುರೋಲ ಫಾಲ್ಸ್ ಅಂತೇಳಿ. ಇದೀಗ ನಾವು ಫ ಫಸ್ಟಾಗಿ ಶಿವಮೊಗ್ಗಕ್ಕೆ ಮಾಡ್ತಾಯಿದ್ವಿ. ಅದು ವಾಟರ್ ಫಾಲ್ಸ್, ದುಬೈ, ಚೈನಾ ಇಲ್ಲೆಲ್ಲ ಇರುವಂಥ ಫಾಲ್ಸನ್ನು ಹೊಸದಾಗಿ ರೆಡಿ ಮಾಡಿ ಇಲ್ಲಿ ನಾವು ಓಪನ್ ಮಾಡ್ತಾಯಿದ್ವಿ. ನಾಳೆಯಿಂದ ಓಪನಿಂಗ್ ಇದೆ. ಅದೊಂದು ತರ್ಟಿ ಫೈವ್ ಮೂವತ್ತೈದು ಫೀಟ್ ಹೈಟ್ ಇದೆ, ಒಂದು ನೂರು ಫೀಟ್ ಬಿಡ್ತಿದೆ. ಮಕ್ಕಳಿಗೆಲ್ಲ ಒಂದು ಒಳ್ಳೆಯ ಎಂಟರ್ಟೈನ್ಮೆಂಟಿಗೆ ಇದು ಮಾಡ್ತಾಯಿದ್ದೀವಿ. ಮತ್ತು ಅದರಲ್ಲಿ ಹಿಮಾಲಯನ್ ರೋಬೋಟಿಕ್ ಅನಿಮಲ್ಸ್ ಇದೆ, giant wheel, Columbus, break dance ಇಂಥ ರೈಡ್ಸ್ ಎಲ್ಲ ಇದೆ. ಮತ್ತು ಸ್ಟಾಲ್ಸ್ ಇದೆ ಎಲ್ಲ, ಲೇಡೀಸು ಐಟಮ್ಸು ಮತ್ತು ಫುಡ್ಡು ಫುಡ್ ಐಟಮ್ಸ್ ಎಲ್ಲ ಇದೆ, ಗೇಮ್ಸ್ ಇದೆ. ಇಲ್ಲಿ ನಮ್ಮ ಶೇಷಾದ್ರಿಪುರ ಬ್ರಿಡ್ಜ್ ಹತ್ರ ಒಂದು Exhibition ಮಾಡ್ತಾಯಿದ್ದೀವಿ, ಸುರೋಲ ಫಾಲ್ಸ್ ಅಂತೇಳಿ. ಇದೀಗ ನಾವು ಫ ಫಸ್ಟಾಗಿ ಶಿವಮೊಗ್ಗಕ್ಕೆ ಮಾಡ್ತಾಯಿದ್ವಿ. ಅದು ವಾಟರ್ ಫಾಲ್ಸ್, ದುಬೈ, ಚೈನಾ ಇಲ್ಲೆಲ್ಲ ಇರುವಂಥ ಫಾಲ್ಸನ್ನು ಹೊಸದಾಗಿ ರೆಡಿ ಮಾಡಿ ಇಲ್ಲಿ ನಾವು ಓಪನ್ ಮಾಡ್ತಾಯಿದ್ವಿ. ನಾಳೆಯಿಂದ ಓಪನಿಂಗ್ ಇದೆ. ಅದೊಂದು ತರ್ಟಿ.